Hello everyone, welcome back to Vidyanagaraj vlogs. ಎಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ನಾನು ಬಟಾಣಿ ಮತ್ತು ಕಡಲೆಕಾಳು ಹಾಗೆ ತರಕಾರಿನ ಬಳಸ್ಕೊಂಡು ಇವತ್ತು ಹಳ್ಳಿ ಸ್ಟೈಲಲ್ಲಿ ಅಡುಗೆನ ಮಾಡ್ತಾ ಇದ್ದೀನಿ. ಈ ಸಾರು ತುಂಬಾ ರುಚಿಯಾಗಿರುತ್ತೆ. ನಾವು ದಿನನಿತ್ಯ ಬರೀ ಒಂದೇ ಥರ ಮಾಡ್ಕೊತಿದ್ರೆ ನಮ್ಗೆ ಅಷ್ಟು ಇಷ್ಟ ಆಗಲ್ಲ, ಮತ್ತು ಸ್ವಲ್ಪ ವೆರೈಟಿ ಟೇಸ್ಟಿ ಇರಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನಿವತ್ತು ಈ ರೀತಿಯಾಗಿ ಸಾರು ಮಾಡ್ತಾ ಇದ್ದೀನಿ. ಸೊ ಇದು ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಚೇಂಜಸ್ ಇರಬೇಕಲ್ವ, ಒಂದೇ ಥರ ಸಾರು ತಿಂದು ತಿಂದು ಬೇಜಾರಾಗಿದ್ದರೆ ಸೊ ಈ ರೀತಿಯಲ್ಲೂ ಕೂಡ ನಾವು ಮಾಡ್ಕೋಬೋದು. ಅದ್ರ ಜೊತೆಗೆ ವೆಜಿಟೇಬಲ್ ಕರಿ ಮತ್ತು ಹಾಗೆ ಕ್ಯಾಬೇಜ್ ಕರಿ ಕೂಡ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಅಡುಗೆ ಮಾಡ್ಕೊತೀನಿ ಅಂತ ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ನಾ ಹೇಗೆ ಟೈಮ್ ಮೇಂಟೈನ್ ಮಾಡ್ಕೊತ ಸೊ ಪ್ರತಿಯೊಂದು ಅಡುಗೆನೂ ಬೇಗ ಬೇಗ ಕುಕ್ಕಿಂಗ್ ಮಾಡ್ಕೊತೀನಿ ಅನ್ನೋದು ಸೊ ಇದ್ರ ಮೂಲಕ ನಾನು ತೋರಿಸ್ತಾ ಇದ್ದೀನಿ. ಇದರಿಂದ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಬೇಗ ಬೇಗ ಅಡುಗೆ ಮಾಡೋದಕ್ಕೆ. ಸೊ ನೀವೇನಾದರೂ ನಾನು ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮೊದಲನೇದಾಗಿ ನಾನು ಇವಾಗ ಜಾರಿಗೆ 3 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚಿಕ್ಕದಾಗಿರೋದ್ರಿಂದ 3 ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ. ನೀವು ದೊಡ್ಡದಿದ್ರೆ ಬೇಕಾದ್ರೆ 2 ತಗೋಬೋದು. ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ ಕೂಡ ಹಾಕ್ಕೊಳ್ತಿದ್ದೀನಿ. ಕರಿಬೇವು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಕರಿಬೇವು ಬೇಕು ಒಗ್ಗರಣೆಗೂ ಹಾಕೋಬೋದು. ರುಬ್ಬಿ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಳಿಗೆ ಗೊತ್ತಾಗೋದಿಲ್ಲ. ಇದ್ರ ಮೂಲಕನಾದರೂ ಅವರಿಗೆ ಒಳ್ಳೆ ಎನರ್ಜಿ ಸಿಗಲಿ ಅಂತ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಕಾಳು ಹಾಕ್ಕೊಂಡು ಖಾರದ ಪುಡಿ ರುಚಿಗೆ ಮತ್ತು ಸಾಂಬಾರು ಪುಡಿ ಇಷ್ಟನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀವು ಬೇಕಾದರೆ ಅಕ್ಕಿ ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ತಿಕ್ಕಾಗಿ ಬರಲಿ ಅಂತ ಕಡಲೆ ಬೇಕಾದರೂ ಹಾಕ್ಕೋಬೋದು. ಬಟ್ ನಾನು ಕಾಯಿನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಅದನ್ನ ಹಾಕ್ಕೊಳ್ಳಲ್ಲ. ಒಂದು 5-6 ಎಸ್ಲು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಇದು ಇನ್ನೊಂದೇನೆಂದರೆ ರುಬ್ಬೋ ಕಲ್ಲಲ್ಲಿ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಏನು ಮಾಡೋದು, ಸಿಟೀಲಿ ಸಿಗುತ್ತೆ, ಬಟ್ ಅದನ್ನು ಮಾಡ್ಕೊಳ್ಳೋಷ್ಟು ಪೇಷನ್ಸ್ ನಮಗಿರಲ್ಲ. ಸೊ ಇವಾಗ ಇದು ರುಬ್ಕೊಂಡಾಗಿದೆ. ಇವಾಗ ನೋಡೋಣ ಹೇಗೆ ಬಂದಿದೆ ಅಂತ. ನೋಡಿ, ಚೆನ್ನಾಗಿ ನುಣ್ಣಗಾಗಿದೆಯಲ್ಲ. ಈ ರೀತಿ ನುಣ್ಣಗಾದರೆ ಚೆನ್ನಾಗಿರುತ್ತೆ. ಅಕ್ಕಿ ಮತ್ತು ಕಡಲೆ ಏನಕ್ಕೆ ಅಂದರೆ ಸಾರು ತಿಕ್ಕಾಗಿ ಬರಲಿ ಮತ್ತು ಸ್ವಲ್ಪ ಇನ್ನೂ ಸ್ವಲ್ಪ ಟೇಸ್ಟ್ ಕೊಡಲಿ ಅಂತ ಹಾಕೋಬೋದು. ಬಟ್ ನಾನು ಅದನ್ನು ಯೂಸ್ ಮಾಡೋದಿಲ್ಲ, ನೀವು ಬೇಕಾದರೆ ಆಪ್ಷನಲ್ಲಿ ಹಾಕೋಬೋದು. ಈಗ ನಾನು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು 4-5 ಸ್ಪೂನಷ್ಟು ಅಡುಗೆ ಎಣ್ಣೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುಕ್ಕರೆಲ್ಲ ನೀರಿತ್ತು, ಸೊ ನೀರೆಲ್ಲ ಆವಿಯಾಗಿ ಎಣ್ಣೆ ಎಲ್ಲ ಹಾಕಿದ್ದೀನಿ. ಈಗ ಎಣ್ಣೆ ಎಲ್ಲ ಕಾದಿದೆ. ಇದಕ್ಕೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಚಟಪಟ ಅಂತ ಎಲ್ಲ ಸಿಡೀಲಿ, ಸಿಡ್ದಾಗಲೇ ಚೆನ್ನಾಗಿ ಟೇಸ್ಟ್ ಬರೋದು. ಈಗ ಜೀರಿಗೆ ಕೂಡ ಸ್ವಲ್ಪ ಆಲ್ರೆಡಿ ನಾನು ರುಬ್ಬೋದಕ್ಕೆ ಹಾಕಿರೋದ್ರಿಂದ ಇದಕ್ಕೆ ಸ್ವಲ್ಪ ಮಾತ್ರ ಹಾಕ್ಕೊಂಡೆ. ಈಗ ಒಗ್ಗರಣೆಗೆ ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಕರಿಬೇವು ಇದನ್ನು ಹಾಕೊಂಡು ಚೆನ್ನಾಗಿ ಫಸ್ಟು ಬಾಡಿಸ್ಕೊಳ್ಳೋಣ. ನಾವು ಜಾರಲ್ಲೂ ಕೂಡ ಕರಿಬೇವು ಹಾಕಿದ್ದೀವಿ, ಬಟ್ ಇದರಲ್ಲೂ ಹಾಕೋದ್ರಿಂದ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಈ ರೀತಿ ಹಾಕ್ತಿದ್ದೀನಿ. ಮಕ್ಕಳು ಕರಿಬೇವು ತಿನ್ನಲ್ಲ, ಸೈಡಿಗೆ ಎತ್ತಿಡ್ತಾರೆ. ಸೊ ಹಾಗಾಗಿ ನಾನು ಜಾರಲ್ಲಿ ಸ್ವಲ್ಪ ರುಬ್ಬೋದಕ್ಕೆ ಜಾಸ್ತಿ ಹಾಕ್ಕೊಳ್ತೀನಿ. ಈಗ ಒಗ್ಗರಣೆಗೆ ಲೈಟಾಗಿ ಹಾಕ್ಕೊಳ್ತೀನಿ. ಮತ್ತು ಟೊಮೊಟೊ ನಾನು ಅಲ್ಲಿ ಚಿಕ್ಕದು ತೊಗೊಳೋದ್ರಿಂದ 3 ಹಾಕ್ಕೊಂಡಿದ್ದೀನಿ. ಇಲ್ಲಿಗೆ ಒಂದು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಹುಳಿ ಟೊಮೊಟೊ ತೊಗೊಂಡಿರೋದ್ರಿಂದ ನಾನು ಹುಣಸೆಹಣ್ಣನ್ನ ಯೂಸ್ ಮಾಡ್ತಾ ಇಲ್ಲ. ಸೊ ನೀವೇನಾದರೂ ಹುಳಿ ಟೊಮೊಟೊ ತೊಗೊಂಡಿಲ್ಲ ಅಂದರೆ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ನಾನು ಬದನೆಕಾಯಿ ತೊಗೊಂಡಿದ್ದೀನಿ. ಇದು ಗ್ರೀನ್ ಕಲರ್ ಬದನೆಕಾಯಿ, ಹಾಗೆ ಆಲೂಗೆಡ್ಡೆ, ಪೊಟ್ಯಾಟೊ, ಕ್ಯಾರೆಟು ಇಷ್ಟು ಕೂಡ ತೊಗೊಂಡು ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ 1 ಕಪ್ನಷ್ಟು ಕಡಲೆಕಾಳು, 1 ಕಪ್ನಷ್ಟು ಬಟಾಣಿ ಕಾಳು. ನಾನು ಯಾವಾಗಲೂ ಇದನ್ನು ಮನೆಯಲ್ಲಿ ನೆನೆಸಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿರ್ತೀನಿ. ಯಾಕೆಂದರೆ ಪ್ರತಿ ದಿನ ಒಂದೇ ಥರ ಮಾಡೋದಕ್ಕಿಂತ ಬೇರೆ ಬೇರೆ ಥರ ಇರಲಿ ಅಂತ ಪ್ರತಿಯೊಂದು ಕಾಳನ್ನು ನೆನೆಸುವಂಥ ಕಾಳುಗಳನ್ನ ನೆನೆಸಿ ಫ್ರಿಡ್ಜಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀನಿ. ವಾರಕ್ಕೆ ಒಂದೊಂದು ಥರ ಇರಲಿ ಅಂತ ಅಂದ್ಬಿಟ್ಟು. ಸೊ ಈಗ ನಾನು ಇದೆರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಅಡುಗೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಆಗಲೇ ಸಾರು ತುಂಬ ರುಚಿಯಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇದೆಷ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಂಡು ಅಡುಗೆ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ. ಪ್ರತಿಯೊಂದು ಫ್ರೈನಲ್ಲೇ ಆದ್ರೇ ರುಚಿ ಇನ್ನೂ ಹೆಚ್ಚಾಗಿ ಬರುತ್ತೆ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ನಾನು ರುಬ್ಬಿದಂಥ ಖಾರ ಇರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸೋಣ, ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಅಡುಗೆ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳೋದ್ರಿಂದ ಏನೇ ಒಂದು ಸ್ವಲ್ಪ ಹಸಿ ವಾಸನೆ ಇದ್ರೂ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಅದನ್ನು ಅಡುಗೆ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ನೋಡಿ ಚೆನ್ನಾಗಿ ಕುದೀತಾ ಇದೆ ಅಲ್ವಾ, ಈ ರೀತಿ ಕುದೀತಾ ಇರಬೇಕು. ಆಗಲೇ ಹಸಿ ವಾಸನೆ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ, ಟೇಸ್ಟು ಕೂಡ ಬರುತ್ತೆ. ನಾವು ಸಡನ್ನಾಗಿ ಹಾಗೆ ಹುಯ್ಯೋದ್ರಿಂದ ಹಸಿ ಹಸಿ ಒಂಥರ ಸ್ಮೆಲ್ ಇರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಬಾಡಿಸ್ಕೊತೀನಿ. ಈಗ ರುಬ್ಬಿದಂಥದ್ದಕ್ಕೆ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ನನಗೆ ಖಾರಕ್ಕೆ ಎಷ್ಟು ಬೇಕೋ, ಯಾವ ಥರ ತಿಕ್ಕಾಗಬೇಕೋ ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ ನಾನು. ನೋಡಿ ನನಗಿಷ್ಟು ತಿಕ್ಕಿದ್ರೆ ಸಾಕು, ತುಂಬ ತೆಳುನೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ಅನ್ನದ ಮೇಲೆ ಸ್ವಲ್ಪ ಸಾರು ನಿಲ್ಲಬೇಕು, ಇಲ್ಲಿ ಸಾರಿದ ಮೇಲೆ ಅನ್ನ ನಿಲ್ಲೋ ಥರ ಇರಬಾರ್ದು. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ಕೊತೀನಿ.
ಈಗ ಇದಕ್ಕೆ ಒಂದು ಅರ್ಧ ಚಿಟಿಕೆ ಹಿಂಗು ಹಾಕ್ಕೊಂಡಿದ್ದೀನಿ. ಹಿಂಗು ಹಾಕೋದು ತುಂಬಾ ಒಳ್ಳೆಯದು, ಡೈಜೆಷನಿಗೆ ತುಂಬ ಹೆಲ್ಪ್ ಆಗುತ್ತೆ. ಅರ್ಧ ಚಿಟಿಕೆ ಅಡುಗೆ ಅರಿಶಿನ, ಇದು ಅಷ್ಟೇ ತುಂಬಾ ಒಳ್ಳೆಯದು. ಪ್ರತಿಯೊಂದು ಅಡುಗೆಗೆ ಅರಿಶಿನ ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಉಪ್ಪು ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇದೊಂದು 3 ವಿಷಲು ಆಗೋ ಥರ ಕ್ಲೋಸ್ ಮಾಡ್ತೀನಿ. 3 ವಿಷಲ್ ಆದರೆ ಸಾಕು, ಚೆನ್ನಾಗಿ ಕಾಳೆಲ್ಲ ಬೆಂದ್ಕೊಂಡಿರುತ್ತೆ. ಹಾಗಾಗಿ 3 ವಿಷಲ್ನ ನಾನು ಕೂಗಿಸ್ಕೊಳ್ತೀನಿ. ಸೊ ಇದು ಆಗೋದ್ರೊಳಗೆ ನಾನು ಇನ್ನು ಬೇರೆ ಕೆಲವು ಕೆಲಸ ಇದ್ದಾವೆ, ಅವನು ಮಾಡ್ಕೊಂಡ್ಬಿಡ್ತೀನಿ. ನಾನು ಇವಾಗ ಕ್ಯಾಬೇಜು ಅಂದರೆ ಊಟಕ್ಕೆ ನೆಂಚಿಗೆ ಸೈಡ್ಗೆ ನಮ್ಮ ಮನೇಲಿ ಪಲ್ಯ ಇರಲೇಬೇಕು. ಏನಾದರೂ ಆಯಿತು, ಅನ್ನ ಸಾಂಬಾರು ಇತ್ತು ಅಂದರೆ ಕಾಂಬಿನೇಷನ್ಗೆ ಏನಾದರೂ ಪಲ್ಯ ಇರಲೇಬೇಕು. ಸೊ ಒಂದು ಚರಕ್ಲಲ್ಲಿ ನೀರು ಇಟ್ಬಿಟ್ಟು ಅದಕ್ಕೆ ಒಂದು ಹಿಡಿಯೋಷ್ಟು ಕಡಲೆಬೇಳೆ ಹಾಕಿ, ಕ್ಯಾಬೇಜ್ ಇತ್ತು, ಸೊ ಕ್ಯಾಬೇಜ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ ನಾನು. ಕ್ಯಾಬೇಜು ಒಂದು ನೀರಿಗೆ ಹಾಕಿ ಇಟ್ಬಿಟ್ಟು ಅದರೊಳಗೆ ಕ್ಯಾಬೇಜ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಅಬೇಲ್ ಬೇಕಾದ್ರೂ ಬೇಯಿಸ್ಕೋಬೋದು, ಆದರೆ ನಾನು ಇದನ್ನು ನೀರಲ್ಲಿ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀರಲ್ಲಿ ಬೇಯಿಸೋದ್ರಿಂದ ಬೇಗ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ಹಬೆಲಿ ಬೇಯಿಸೋದ್ರಿಂದ ಅಷ್ಟು ಬೇಗ ಬೇಯಲ್ಲ ಅನ್ನೋದೊಂದಕ್ಕೋಸ್ಕರ ಸೊ ನಾನಿವಾಗ ಈ ಚರಕ್ಲಲ್ಲಿ ನೀರಿಟ್ಕೊಂಡು ಈ ರೀತಿಯಾಗಿ ಬೇಯಿಸ್ಕೊತಾ ಇದ್ದೀನಿ. ಕಡಲೆಕಾಳು ಬದಲಿಗೆ ಬೇಕಾದ್ರೆ ನೀವು ಬೇರೆ ಥರ ಯೂಸು ಮಾಡ್ಕೋಬೋದು. ಹೆಸ್ರು ಕಾಳು ಮುಂಚೆನೇ ನೆನೆ ಹಾಕಿದರೆ ಮಾತ್ರ.
ಈಗ ಅದ್ರ ಪಕ್ಕದಲ್ಲೇ ಇನ್ನೊಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಹೋಮ್ ಮೇಡ್ ತುಪ್ಪ, ನೀವು ಬೇಕಾದರೆ ಅಂಗಡಿಯಿಂದ ತಂದಿರೋ ತುಪ್ಪ ಬೇಕಾದರೂ ಹಾಕ್ಕೋಬೋದು. ನಾನು ಇದಕ್ಕೆ ಕಟ್ ಮಾಡಿದಂತಹ ಕ್ಯಾರೆಟು, ಬೀನ್ಸು, ಕ್ಯಾಬೇಜು ಹಾಗೆ ಹೂಕೋಸು, ಸೊ ಇಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಫಸ್ಟು ಸ್ಟಾರ್ಟಿಂಗಲ್ಲಿ ಲೋ ಫ್ಲೇಮಲ್ಲಿ ನಾನು ಫ್ರೈ ಮಾಡ್ಕೊತಿದ್ದೀನಿ. ಲೋ ಫ್ಲೇಮಲ್ಲಿ ಮಾಡಿಕೊಂಡಷ್ಟು ಇನ್ನೊಂದು ಸ್ವಲ್ಪ ತಳ ಒತ್ತೋದಿಲ್ಲ, ಹಾಗಾಗಿ ನಾನು ಲೋ ಫ್ಲೇಮಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ನೆನೆಸಿದಂತಹ ಹೆಸರು ಕಾಳನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಹೆಸರು ಕಾಳು ಬದಲು ಬೇರೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. ಬಟಾಣಿ ಕಾಳು ಮತ್ತು ಕಾಬೂಲ್ ಕಡಲೆಕಾಳು, ನಾರ್ಮಲ್ ಕಡಲೆಕಾಳು, ಈ ರೀತಿಯಾದಂಥ ಯಾವುದೇ ಒಂದು ನೆನೆಸಿದಂತಹ ಕಾಳುಗಳನ್ನು ಬೇಕಾದರೆ ನಾವು ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ಅದೇ ಇದು ಅಂತ ಏನಿಲ್ಲ. ಬಟ್ ನಾನು ಹೆಸರು ಕಾಳನ್ನ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿ ಇರುತ್ತೆ, ಹಾಗೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಸೊ ಈ ಕಡೆಗೆ ಕ್ಯಾಬೇಜ್ದು ನೋಡ್ಕೋಬೇಕು, ಈ ಕಡೆಗೆ ಸೊ ನನ್ನ ಸಲಾಡ್ ಕೂಡ ನೋಡ್ಕೋಬೇಕಾಗತ್ತೆ. ಸೊ ನನ್ನ ಮಕ್ಕಳಿಗೆ ಈ ರೀತಿಯಾಗೆಲ್ಲ ಮಾಡಿಕೊಡ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಖುಷಿಯಾಗಿ ತಿಂತಾರೆ. ಸೊ ಇದನ್ನು ಅವರಿಗೆ ನಾನು ಮಾಡಿಕೊಡ್ಬೇಕು ಅನ್ನೋ ರೀತಿಲಿ ನಾನು ಮಾಡಿಕೊಡಲ್ಲ. ಯಾಕೆ ಅಂತಂದರೆ ಅವ್ರಿಗೋಸ್ಕರ ಅಂತ ಮಾಡಿಕೊಟ್ಟಿದ್ದು ಯಾವತ್ತೂ ಅವ್ರು ತಿನ್ನೋದಿಲ್ಲ. ಬಟ್ ನನ್ನ ರೂಟೇ ಬೇರೆ ಥರ ಇರುತ್ತೆ.
ಅದನ್ನು ನಾನು ಸಪ್ರೇಟ್ ನನಗೆ ಅಂತಂತಂದರೆ ಅವರು ಓಕೆ ಅಮ್ಮ ಮಾಡ್ಕೊತಿದ್ದಾಳೆ ನಾವು ತಿನ್ನಬೇಕು ಅನ್ನೋದೊಂದು ಖುಷಿಯಾಗಿ ಬಂದು ನನ್ನ ಜೊತೆ ಕೂತ್ಕೊಂಡು ಅವರು ಕೂಡ ಇಸ್ಕೊಂಡು ತಿಂತಾರೆ. ಸೊ ಈ ರೀತಿಯಾಗಿ ನನ್ನ ಮಕ್ಕಳಿಗೆ ಟೆಕ್ನಿಕಲ್ ತಿನ್ನಿಸ್ತೀನಿ. ಬಟ್ ಅವ್ರಿಗೆ ತಿನ್ಸೋಕ್ಕೆ ಹೋದರೆ ತಿನ್ನಲ್ಲ, ಬಟ್ ನಾನು ಈ ರೀತಿಯಾಗಿ ತಿನ್ನಿಸಿದ್ರೆ ಅವ್ರು ತಿಂತಾರೆ. ಸೊ ನಾನು ಈ ಕಡೆ ಕ್ಯಾಬೇಜ್ಗೆ ಸ್ವಲ್ಪ ಅಡುಗೆ ಅರಿಶಿಣ ಹಾಗೆ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಹಾಗೆ ಈ ಕಡೆಯೂ ಅಷ್ಟೇ ನೋಡ್ಕೊತಾ ಇರ್ತೀನಿ. ಸೊ ತಳ ಒತ್ತಬಾರ್ದಲ್ವ, ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೇ ಇರಬೇಕು. ಎಷ್ಟು ಚೆನ್ನಾಗಿ ತುಪ್ಪದಲ್ಲಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನೀವು ತುಪ್ಪ ಇಲ್ಲ ಅಂತಂದರೆ ಅಡುಗೆ ಎಣ್ಣೆ ಹಾಕ್ಕೋಬೋದು, ಆದರೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಕ್ಕಳಿಗೆ ಟೇಸ್ಟಿಯಾಗಿ ಸಿಗಲಿ ಅಂತ ಅಂದ್ಬಿಟ್ಟು. ನಾನು ಈ ರೀತಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ನನ್ನ ಮಕ್ಕಳು ಕೂಡ ಬಂದುಬಿಟ್ಟು ನನಗೂ ಬೇಕು ಅಂತ ಕೂತ್ಕೊತಾರೆ. ಸೊ ಇದೇ ನೆಪ ಇಟ್ಕೊಂಡು ಅವ್ರಿಗೆ ನಾನು ತಿನ್ನಿಸ್ತೀನಿ. ಇಲ್ಲ ನಾನು ನಿಮಗೆ ಕೊಡಲ್ಲ, ನಾನು ಒಬ್ಬಳೇ ತಿನ್ನಬೇಕು ಅಂತ ಹೇಳ್ತೀನಿ, ನನಗೂ ಸ್ವಲ್ಪ ಕೊಡಮ್ಮ ಅಂತ ಬರ್ತಾರೆ. ಸೊ ಆವಾಗ ಕೊಡೋದ್ರಿಂದ ಅವ್ರು ಏನು ಮಾಡ್ತಾರೆ, ಓ ನಮ್ಮಮ್ಮ ತಿಂತಾ ಇದ್ದಾಳೆ ಅಂತ ಖುಷಿಯಾಗಿ ಬಂದು ತಿಂತಾರೆ. ಸೊ ಇನ್ನೊಂದು ಏನಂತಂದರೆ ಇದಕ್ಕೆ ಬೇಯೋದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಪ್ಲೇಟ್ ಮುಚ್ಚಿಬಿಡ್ತೀನಿ. ಯಾಕೆ ಅಂತಂದರೆ ಬೇಗ ಬೆಂದ್ಕೊಡ್ಲಿ ಅಂತ ಅಂದ್ಬಿಟ್ಟು. ಸೊ ಪ್ಲೇಟ್ ಮುಚ್ಚೋದ್ರಿಂದ ಇನ್ನೂ ಬೇಗನೆ ಬೆಂದ್ಬಿಡುತ್ತೆ. ಹಾಗಾಗಿ ನಾನು 1 ಕಪ್ ನೀರು ಹಾಕ್ಬಿಟ್ಟು ನೀರಿನಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಬೆಂದ್ಕೊಡ್ಲಿ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಈ ಕಡೆಗೆ ಕ್ಯಾಬೇಜ್ ಕೂಡ ಬೆಂದಿದೆ, ನೋಡ್ತಾ ಇದ್ದೀರಾ. ಸೊ ಇನ್ನೊಂದು 5 ನಿಮಿಷ ನೀರಲ್ಲೇ ಬಿಟ್ಟರೆ ಇನ್ನೂ ಚೆನ್ನಾಗಿ ಮೆಂತ್ಕೊಂಡ್ಬಿಡುತ್ತೆ. ಹಾಗಾಗಿ ಸಾಕು ಇಷ್ಟು ಅಂತ ಅಂದ್ಬಿಟ್ಟು, ಯಾಕೆಂದರೆ ಪಲ್ಯ ಸ್ವಲ್ಪ ಉದುರು ಉದುರುವಾಗಿದ್ರೆ ಚೆಂದ, ಪಚಡಿ ಪಚಡಿ ಥರ ಇದ್ದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ಇದು ಆಗಿದೆ. ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ನಂತರ ನಾನು ಈ ಕಡೆ ಸಾಂಬಾರು ಕೂಡ ಆಗಿದೆ, ವಿಷಲ್ ಕೂತು ಅದು ಒಂದು 3 ವಿಷಲ್ ಆಯಿತು. ಸೊ ಇನ್ನೊಂದು ಕಡೆಗೆ ಪಲ್ಯ, ಈ ಕಡೆಗೂ ಸಲಾಡ್ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಇದಿಷ್ಟೆಲ್ಲ ಆದಮೇಲೆ ಇವಾಗ ಅಕ್ಕಿ ಇಡಬೇಕು, ಅನ್ನ ಮಾಡ್ಕೋಬೇಕಲ್ಲ. ಸೊ ಅನ್ನಕ್ಕೆ 1 ಕಪ್ಪಷ್ಟು ಅಕ್ಕಿ ಹಾಕಿ ತೊಳೆದ್ಬಿಟ್ಟು ಅದಕ್ಕೆ 2 ಕಪ್ನಷ್ಟು, ನಾವು ಕುಕ್ಕರಲ್ಲಿ ಮಾಡಿದ್ರೆ 2 ಕಪ್ನಷ್ಟು ನೀರು ಹಾಕ್ತೀವಿ. ಬಟ್ ನಾನು ಅನ್ನನ ಹಿಂಗಿಸ್ತೀನಿ. ಸೊ ಅನ್ನ ಹಿಂಗ್ಸೋದಾದರೆ ಮುಂಚೆನೇ ಅಕ್ಕಿನ ತೊಳೆದ್ಬಿಟ್ಟು ಅದರೊಳಗೆ 3 ಕಪ್ನಾಗುವಷ್ಟು ನೀರು ಹುಯ್ದುಬಿಟ್ಟು ಉಪ್ಪು ಹಾಕಿ ಇಟ್ಬಿಡ್ತೀನಿ ನಾನು. ಸೊ ಇದು ಅನ್ನಕ್ಕೆ ನಾವು ಕೈ ಹಾಕೋದೇ ಬೇಡ. ಸೊ ಸೌಟಲ್ಲಿ ಏನಾದರೂ ಆಯಿತು ತಿರುಗಿಸೋದು ಅವೆಲ್ಲ ಮಾಡೋದೇ ಬೇಕಾಗಿಲ್ಲ, ಹಾಗೆ ಅನ್ನ ಆಗುತ್ತೆ. ಈ ಕಡೆಗೆ ಪಲ್ಯ ನೋಡ್ತಾ ಇದ್ದೀನಿ, ಈ ಕಡೆಗೆ ಇದು ಸಲಾಡ್ ಕೂಡ ಆಗಿದೆ, ವೆಜ್ ಸಲಾಡು. ನೋಡೋದಕ್ಕೂ ತುಂಬ ಡೆಲಿಷಿಯಸ್ಸಾಗಿ ಕಾಣಿಸ್ತಾ ಇದೆ. ಬಟ್ ಹೀಗೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಲ್ವಾ, ಸ್ವಲ್ಪ ಇದಕ್ಕೇನಾದರೂ ಆ್ಯಡ್ ಮಾಡಿದ್ರೆ ಚೆಂದ ಅಲ್ವಾ. ಹಾಗೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಖಾರದ ಪುಡಿ ಇಲ್ಲ ಅಂದರೆ ಸಾಂಬಾರು ಪೌಡರ್ ಹಾಕೋಬೋದು, ಬಟ್ ನಾನು ಇದಕ್ಕೆ ಪಿರಿ ಪಿರಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಈ ಪಿರಿ ಪಿರಿ ಪೌಡರು. ಇದನ್ನು ಹಾಕೋದ್ರಿಂದ ಇನ್ನೂ ಒಂಥರ ಟೇಸ್ಟಿ, ಇನ್ನೂ ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ ಪಿರಿ ಪಿರಿ ಪೌಡರು. ಸೊ ಹಾಗಾಗಿ ನಾನು ಈ ವೆಜ್ ಸಲಾಡ್ಗೆ ಈ ರೀತಿಯಾಗಿ ಯೂಸ್ ಮಾಡ್ಕೊತೀನಿ.
ಹೀಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ರೆಡಿ ಆಯಿತು ವೆಜ್ ಸಲಾಡು. ಮಕ್ಕಳಿಗೆ ತಿನ್ನೋಕ್ಕೂ ತುಂಬ ಖುಷಿ ಪಡ್ತಾರೆ. ನೆಕ್ಸ್ಟ್ ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಮತ್ತೆ ಅದೇ ಬಾಣಲಿನ ತೊಗೊಂಡು ವಾಶ್ ಮಾಡಿಕೊಂಡು ಅದೇ ಬಾಣಲಿಗೆ ಮತ್ತೆ ಒಂದು 3ರಿಂದ 4 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಸಾಸಿವೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆನ ಹಾಕಿ ಅದಕ್ಕೆ ಸ್ವಲ್ಪ ಲೈಟಾಗಿ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಎಲ್ಲ ಹಾಕಿದ ಮೇಲೆ ಇದು ಸ್ವಲ್ಪ ಎಣ್ಣೆ ಕಾಯ್ತಾ ಇತ್ತು, ಹಾಗೆ ಹಾಕಿದ್ದೀನಿ. ಇವಾಗ ಚಟಪಟ ಅಂತ ಅಂದ್ಬಿಟ್ಟು ಸಿಡಿತಾ ಇದೆ. ಇದಕ್ಕೆ ನಾನು ಹೆಚ್ಚಿದಂಥ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಸೊ ಆ ಒಂದು ಈರುಳ್ಳಿದ್ದು ಕಟ್ ಮಾಡ್ಕೊಂಡಿರೋದಂಥದ್ದು ನಾನು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕರಿಬೇವು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಕ್ಯಾಬೇಜ್ ಕರಿ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊತಾ ಇರೋದು. ಸೊ ನನಗೆ ನಮ್ಮ ಮನೇಲಿ ಯಾವ ರೀತಿ ಅಂತಂದರೆ, ಒಂದು ಅಡುಗೆ ಮಾಡಿದ್ರೆ ಅದ್ರ ಜೊತೆಗೆ ಸ್ವಲ್ಪ ಪಲ್ಯ ಇರಲೇಬೇಕು, ಇಲ್ಲಾಂದರೆ ಅದು ತಿಂದಂಗೆ ಆಗಲ್ಲ. ಸೊ ಅದು ಅಭ್ಯಾಸ ಆಗೋಗ್ಬಿಟ್ಟು ಇವಾಗ ಬಿಡೋದಕ್ಕೂ ಆಗಲ್ಲ. ನಾನು ಯಾವುದಾದ್ರೂ ಒಂದು ಮನೇಲಿ ಪಲ್ಯ ಮಾಡಲೇಬೇಕು, ಮಾಡ್ತಾಯಿರ್ತೀನಿ. ಸೊ ಹಾಗೆ ಪಕ್ಕದಲ್ಲಿ ನೋಡ್ತಿದ್ರೆ ಅಕ್ಕಿ ಇಟ್ಟಿದ್ನಲ್ಲ, ಅದು ಅನ್ನ ಕೂಡ ಹಾಕ್ತಾಯಿದೆ. ಮತ್ತು ಇದಕ್ಕೆ ಒಂದು ಒಣಮೆಣ್ಸಿಕಾಯಿ ಇಲ್ಲಾಂದರೆ ಹಸಿರು ಮೆಣ್ಸಿಕಾಯಿ ಯಾವುದಾದ್ರೂ ಹಾಕ್ಕೋಬೋದು, ಬಟ್ ನಾನು ಒಣಮೆಣ್ಸಿಕಾಯಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ ನೋಡಿ, ಚೆನ್ನಾಗಿ ಬೇಯಬೇಕು. ಸೊ ನಾನು ಹೈ ಫ್ಲೇಮಲ್ಲಿ ಇಡಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಡಲ್ಲ. ಈ ಥರ ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡಬೇಕಂದಾಗ ಲೋ ಫ್ಲೇಮಲ್ಲಿ ಇಟ್ಕೊತೀನಿ. ಪಕ್ಕದಲ್ಲಿ ಹಾಗೆ ಮುದ್ದೆ ಕುದಿಯೋದಕ್ಕೆ ಅಂತ ಅಂದ್ಬಿಟ್ಟು ನೀರಿಟ್ಟಿದ್ದೀನಿ. ಸೊ ಮುದ್ದೆ ಕುಡಿಸ್ಬೇಕಲ್ವ, ಮುದ್ದೆ ಮಾಡಬೇಕು ಅಂತ ಅಂದ್ಬಿಟ್ಟು ನೈಟ್ ಊಟಕ್ಕೆ ಮುದ್ದೆ ಕೂಡ ನಾನು ರೆಡಿ ಮಾಡ್ತಾಯಿದ್ದೀನಿ. ನನ್ನ ಅಡುಗೆ ಈ ರೀತಿಯಾಗಿರುತ್ತೆ. ಸೊ ನಾನು ಒಂದೇ ಟೈಮ್ ಅಟ್ ಎ ಟೈಮಲ್ಲಿ ಎಲ್ಲ ರೀತಿಯದ್ದು ಕೂಡ ಅಡುಗೆನೂ ಹ್ಯಾಂಡ್ಲ್ ಮಾಡ್ತಾ ಇರ್ತೀನಿ. ಸೊ ಒಂದೊಂದೇ ಮಾಡ್ಕೊಂಡು ಕೂತ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಟೈಮ್ ಇರಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗ ನನಗೆ ಕುಕ್ ಆಗಬೇಕು. ನೆಕ್ಸ್ಟು ಈ ಕಡೆಗೆ ಬಂದುಬಿಟ್ಟು ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ. ಈರುಳ್ಳಿ ಬೇಯ್ತಾ ಇತ್ತಲ್ವ, ಸೊ ಲೈಟಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಇಲ್ಲಿ ನೀರು ಬಸ್ಕೊಂಡಿದ್ದೆ ನೋಡಿ, ನೀರು ಬಸ್ಕೊಂಡಿದ್ದೀನಿ, ಚೆನ್ನಾಗಿ ಬಸ್ಕೊಂಡಿದ್ದೆ, ನೀರೆಲ್ಲ ಹೇಳ್ಕೊಂಡಿದ್ದೆ. ಈಗ ನೀರು ಬಸ್ಕೊಂಡಾದ್ಮೇಲೆ ಇದಕ್ಕೆ ಬಾಣಲಿಗೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಒಂದು ಎಣ್ಣೆ ಅಂಶ ಇರುತ್ತಲ್ಲ, ಸೊ ಅದು ಪ್ರತಿಯೊಂದು ಕ್ಯಾಬೇಜಿಗೂ ಕೂಡ ಮಿಕ್ಸ್ ಆಗಬೇಕು. ಅಷ್ಟು ಚೆನ್ನಾಗಿ ಅದು ಬೆಂದಂಗೆ ಅನಿಸಿದಾಗ ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ಹಾಗಾಗಿ ಈ ಅಡುಗೆ ಎಣ್ಣೆ ಜೊತೆಗೆ ಚೆನ್ನಾಗಿ ಬೆರೆತ್ಕೊಳ್ಳೋ ಥರ ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಒಂದು ಹಿಡಿಯುವಷ್ಟು, ನನ್ನ ಕೈ ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿ ಕಾಯಿ ಹಾಕಿರೋದ್ರಿಂದ ಇನ್ನೂ ಸ್ವಲ್ಪ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಪ್ರತಿಯೊಂದು ತರಕಾರಿಲೂ ಕಾಯಿಯ ಒಂದು ರುಚಿ ಇರುತ್ತಲ್ಲ, ಸೊ ಚೆನ್ನಾಗಿ ಬೆರೆತ್ಕೊಂಡಿರುತ್ತೆ. ಹಾಗಾಗಿ ಚೆನ್ನಾಗಿ ಬೆರೆಸ್ಕೋಬೇಕು. ಸೊ ಎಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಪಲ್ಯ ಬರುತ್ತೆ. ಸೊ ಎಮರ್ಜೆನ್ಸಿಗೆ ಏನಾದರೂ ಮಾಡ್ಕೋಬೇಕು ಅಂದರೆ ಈ ರೀತಿಯಾಗಿ ಮಾಡ್ಕೋಬೋದು. ಸೊ ಇದು ಒಂದು ಸ್ವಲ್ಪ ಬೇಗನೆ ಆಗುತ್ತೆ, ನಮಗೆ ಯಾವುದೇ ಒಂದು ಟೈಮ್ ಹಿಡಿಯಲ್ಲ. ಸೊ ಬೇಗ ಬೇಗ ಫಟಾಫಟ್ ಅಂತ ಆಗೋಗ್ಬಿಡುತ್ತೆ. ಜಸ್ಟ್ ನಾನು ನೋಡಿ ಇಷ್ಟನ್ನೆಲ್ಲ ಅಡುಗೆನೂ ನಾನು ಇನ್ನು 1 ಅವರ್ ಒಳಗೆ ನಾನು ಮಾಡ್ಕೊಂಬಿಡ್ತೀನಿ ಬೇಗ ಬೇಗನೆ. ಒಂದೊಂದು ಒಂದೊಂದು ಐಟಮ್ನ ನಾನು ರೆಡಿ ಮಾಡ್ಕೊಂಬಿಡ್ತೀನಿ. ಇದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೂ ಮುಂಚೆ ಫಸ್ಟು ನಾನು ಏನು ಮಾಡ್ತೀನಿ, ಸೊ ತರಕಾರಿಗಳ್ನೆಲ್ಲ ಫಸ್ಟು ಕಟ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ಕಟ್ ಮಾಡ್ಕೊತಾನೆ ಹಾಗೆ ಕೂಡ ನಾನು ಕುಕ್ ಮಾಡ್ಕೊತೀನಿ. ಸೊ ಆ ರೀತಿಯಾಗಿ ಕೂಡ ನಾನು ಮಾಡ್ಕೊಂಬಿಡ್ತೀನಿ. ಈಗ ಈ ಕಡೆಗೆ ಮುದ್ದೆ ಹೆಸರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಈಗ ಮುದ್ದೆ ಎಷ್ಟು ಮಾಡಬೇಕೋ ಅಷ್ಟು ಮಾತ್ರ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಸಾಮಾನ್ಯವಾಗಿ ಎಲ್ಲ ತಪ್ಪಲಿಲಿ ಮಾಡ್ತಾರೆ, ಬಟ್ ನಾನು ಈ ರೀತಿ ಬಾಣಲಿಲಿ ಮಾಡ್ಕೊಳ್ಳೋದಕ್ಕೆ ಒಂದು ರೀಸನ್ ಇದೆ. ಏನು ರೀಸನ್ನು ಅಂತ ಹೇಳ್ತೀನಿ. ಸೊ ಕೊನೆವರೆಗೂ ಸ್ಕಿಪ್ ಮಾಡಿದ್ರೆ ನನ್ನ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಈ ಬಾಣಲಿ ಯೂಸ್ ಮಾಡ್ತೀನಿ ಅಂತ ಅನ್ನೋದು. ಸೊ ಈ ಕಡೆಗೆ ಪಲ್ಯ ಕೂಡ ರೆಡಿ ಆಯಿತು. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾರ್ಯಾರಿಗೆಲ್ಲ ಕ್ಯಾಬೇಜ್ ಪಲ್ಯ ಇಷ್ಟ ಹೇಳಿ. ಅಂದರೆ ಇದು ಒಂದು ಏನಂದರೆ ಬೇಗ ಆಗುವಂಥ ಪಲ್ಯ. ಸೊ ಹಾಗಾಗಿ ನಂಗೆ ತುಂಬ ಇಷ್ಟ. ಅನ್ನ ಕೂಡ ಆಗಿದೆ, ನೋಡ್ತಾ ಇದ್ದೀರ ನೋಡಿ ಅನ್ನ ಎಷ್ಟು ಚೆನ್ನಾಗಾಗಿದೆ. ಇನ್ನು ಸ್ವಲ್ಪ ನೀರು ಹಿಂಗಬೇಕು. ಈ ಕಡೆಗೆ ಮುದ್ದೆ ಕೋಲಿಟ್ಟಿದ್ದೀನಿ, ಹಿಟ್ಟು ಮೇಲೆ ಉಕ್ಕಿ ಬರ್ದಂಗಿರಲಿ ಅಂತ. ಸೊ ಚೆನ್ನಾಗಿ ಹಿಟ್ಟು ಬೇಯಲಿ ಅಂತ ಅಂದ್ಬಿಟ್ಟು. ಸೊ ಅನ್ನ ಆಯಿತು, ಅದನ್ನು ಬಾಯಿ ಮುಚ್ಚಿಬಿಟ್ಟು ಎತ್ತಿಟ್ಟೆ. ನೋಡಿದ್ರಲ್ಲ ನಾನು ಯಾಕೆ ಬಾಣಲಿ ಯೂಸ್ ಮಾಡ್ತೀನಿ ಅಂದರೆ, ಸೊ ಇದೇ ವಿಷಯಕ್ಕೆ ನೋಡಿ, ಹಿಡಿಯೋದಕ್ಕೆ ಕೈ ಇಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ನನಗೆ ಏನಂತಂದರೆ ಕೂತ್ಕೊಂಡು ನಾನು ಕೂಡಿಸೋದಿಲ್ಲ ಕೆಳಗಡೆಗೆ. ಸೊ ನಾನು ನಿಂತ್ಕೊಂಡೆ ಹಾಗೆ ಕೂಡಿಸ್ಕೊಂಡ್ಬಿಡ್ತೀನಿ ಮುದ್ದೆನ. ಯಾಕೆಂದರೆ ನನ್ನ ಮಗ ಹಗಲೆಲ್ಲ ಬರ್ತಾ ಇರ್ತಾನೆ, ಹಗಲೆಲ್ಲ ಬಂದು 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 ಮುದ್ದೆ ಕೊಡು ಮುದ್ದೆ ಕೊಡು ಅಂತಾನೆ. ಬಟ್ ಕೊಡೋಣ ಅದಕ್ಕೇನಿಲ್ಲ, ಬಟ್ ಅವನು ಒಂದೊಂದು ಸತಿ ಅದ್ರೊಳಗಡೆನೇ ಕೈ ಇಟ್ಬಿಡ್ತಾನೆ. ಸೊ ಅದು ಇಡೋದ್ರಿಂದ ಏನಾಗುತ್ತೆ ಅಂತಂದರೆ ಕೈ ಸುಟ್ಕೊಂಡ್ಬಿಡ್ತಾನೆ. ಸೊ ನಮಗೆ ಒಂದು ಸ್ವಲ್ಪ ತಾಕಿದ್ರೆ ಸಾಕು, ಸಿಕ್ಕಾಪಟ್ಟೆ ಉರಿ ಬರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಅವನಿಗೆ ಮುದ್ದೆನ ಮುಟ್ದಂಗೆ ಮೇಲೇ ಎಲ್ಲ ಕೂಡಿಸ್ಕೊಂಡ್ಬಿಡ್ತೀನಿ. ನನಗೂ ಈಸಿ ಆಗುತ್ತೆ ಇಟ್ಕೊಳ್ಳೋದಕ್ಕೂ ಹಿಡೀನ. ಸೊ ಹಾಗಾಗಿ ನಾನು ಮೇಲೇ ಮಾಡ್ಕೊತೀನಿ. ಇದನ್ನು ನಾವು ಮಣೆ ಹಾಕ್ಕೊಂಡು ಕೂಡ ನಾವು ಮುದ್ದೆ ಕಟ್ಕೋಬೋದು, ಬೇಕಾ ಇಲ್ಲಾಂದರೆ ಈ ಥರ ಪ್ಲೇಟಲ್ಲೂ ಕಟ್ಕೋಬೋದು. ನಾನು ಈ ಥರದೊಂದು ಪ್ಲೇಟಲ್ಲಿ ಮುದ್ದೆನ ಕಟ್ಕೊತೀನಿ. ಸೊ ಸ್ವಲ್ಪ ಅನ್ನ ಮಧ್ಯಾಹ್ನ ಮಾಡಿದ ಅನ್ನ ಇತ್ತು, ಸೊ ಅದನ್ನೇ ಒಂದು ಸ್ವಲ್ಪ ವೇಸ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ಆ ಅನ್ನನ ಒಂದು ಸ್ವಲ್ಪ ಮುದ್ದೆಗೆ ಇಟ್ಬಿಟ್ಟು ಬಿಸಿ ಅನ್ನ ಮಾಡಿಕೊಂಡೆ ಊಟಕ್ಕೆ ಅಂತ ಅಂದ್ಬಿಟ್ಟು. ನಾವು ಸಾಮಾನ್ಯವಾಗಿ ನಾನು ಮುದ್ದೆಗೆ ಅನ್ನ ಹಾಕೋದಿಲ್ಲ, ಬಟ್ ಮಧ್ಯಾಹ್ನದ ಏನಾದ್ರು ಚೂರು ಉಳ್ಕೊಂಡಿದ್ರೆ ಅದನ್ನು ಮತ್ತೆ ಯಾಕೆ ಇದು ಮಾಡೋದು ಅಂತ ವೇಸ್ಟ್ ಮಾಡೋದು ಅಂದರೆ ತಣ್ಣೀರದು ಊಟ ಕೊಡೋದಕ್ಕಿಂತ ಬಿಸಿದು ಕೊಡೋಣ ಅಂದ್ಬಿಟ್ಟು ಮುದ್ದೆಗೆ ಸ್ವಲ್ಪ ಅನ್ನ ಮಿಕ್ಸ್ ಮಾಡಿಬಿಡ್ತೀನಿ. ಜಾಸ್ತಿ ಇದ್ದರೆ ಹಾಕಲ್ಲ, ಸ್ವಲ್ಪ ಇದ್ದಿದ್ದಕ್ಕೆ ನಾನು ಅನ್ನ ಮಿಕ್ಸ್ ಮಾಡಿದೆ. ಈಗ ಮುದ್ದೆನೂ ಕೂಡ ನೀಟಾಗಿ ಕಟ್ಕೊಳ್ತಾ ಇದ್ದೀನಿ, ಚೂರು ಗಂಟಿಲ್ದಂಗೆ. ಇನ್ನೂ ಒಂದು ಹೇಳ್ಬೇಕಂದ್ರೆ ಗಂಟು ಬರಬಾರ್ದು ಅಂದರೆ ಅನ್ನ ಬೇಕು ಹಾಕೋಬೋದು. ಸೊ ಬಟ್ ನಾನು ಅನ್ನ ಹಾಕಲ್ಲ, ಇವತ್ತು ಅನ್ನ ಹಾಕಿದ್ದೀನಿ. ಸಾಮಾನ್ಯವಾಗಿ ನೋಡಿದ್ದೀರಾ, ನಾನು ಅನ್ನ ಹಾಕಿರೋದು ಯಾವುದ್ರಲ್ಲೂ ನೋಡಿಲ್ಲ. ಬಟ್ ಫಸ್ಟ್ ಟೈಮ್ ನನ್ನ ವೀಡಿಯೋದಲ್ಲಿ ಅನ್ನ ಹಾಕಿದ್ದೀನಿ. ಈಗ ಸಾರು ಕೂಡ ಆಗಿದೆ. ವಾಹ್, ಎಷ್ಟು ಘಮ ಘಮ ಅಂತಿದೆ ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಸೊ ನನಗಂತೂ ತುಂಬಾ ಎಷ್ಟು ಹೆಂಗೆ ಬರ್ತಿದೆ ಅಂದರೆ ಈಗಲೇ ಊಟ ಮಾಡಬೇಕು ಅನ್ನೋ ಥರ ಆಗ್ತಿದೆ. ಸೊ ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿತ್ತು ಸಾರು, ತುಂಬಾ ಇಷ್ಟ. ನಿಜ ಹೇಳಬೇಕಂದ್ರೆ ನಾವು ಸಿಟೀಲಿ ಇದ್ಕೊಂಡು ಈ ರೀತಿಯಾಗಿ ಊಟ ಮಾಡೋದು ತುಂಬ ಅಂದರೆ ತುಂಬ ಕಡಿಮೆ. ನಮಗೆ ಏನೇ ಯಾವುದೇ ಒಂದು ಅಡುಗೆ ಸಿಟಿ ಟೈಪಲ್ಲಿ ನಾವು ಅಡುಗೆ ಮಾಡ್ಕೊತಿದ್ರು ನಮಗೆ ಈ ರೀತಿಯಾದ ಒಂದು ಊಟ ತಿಂದಂಗೆ ಅನುಭವಿಸ್ದಂಗೆ ಸಾಧ್ಯನೇ ಇಲ್ಲ. ನನಗಂತೂ ಈ ರೀತಿಯ ಊಟ ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ತುಂಬಾ ಇಷ್ಟ. ನನಗೆ ಹಳ್ಳಿ ಊಟ ಅಂದರೆ ಸಖತ್ತು ಇಷ್ಟ. ಸೊ ಅಡುಗೆ ಎಲ್ಲ ರೆಡಿ ಆಯಿತು. ಈಗ ಊಟಕ್ಕೆಲ್ಲ ಹಸ್ಬೆಂಡಿಗೆಲ್ಲ ನೀರು ಕೊಡ್ತಾಯಿದ್ದೀನಿ. ಫಸ್ಟ್ ಅವ್ರಿಗೆಲ್ಲ ಊಟಕ್ಕೆ ನೀರು ಕೊಟ್ಬಿಟ್ಟು ಆಮೇಲೆ ನಾನು ಹೋಗಿ ಕೂತ್ಕೊತೀನಿ. ನನಗೆ ಹಶ್ವಾದರೆ ಹೋಗಿ ಕೂತ್ಕೊಂಡ್ಬಿಡ್ತೀನಿ, ಇಲ್ಲ ಅಂತಂದರೆ ಸ್ವಲ್ಪ ಲೇಟಾಗಿ ನಾನು ಕೂತ್ಕೊತೀನಿ. ಇವತ್ತಿನ ಅಡುಗೆ ಈ ರೀತಿಯಾಗಿದೆ. ಸೊ ನೀವೇನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಕೊಲೀಗ್ಸ್ಗೂ ಕೂಡ ವಿಡಿಯೋ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ಇದರಿಂದ ನನಗೆ ಒಂದು ಒಳ್ಳೆ ಹೆಲ್ಪ್ ಆಗುತ್ತೆ. Thank you so much. Thank you all. Bye bye.